ಏನು?
ಹೊಡೆದ್ಬಿಟ್ಲಾ?
ಬಿಗ್ ಬಾಸ್ ನಲ್ಲಿ ಗಿಲ್ಲಿ ಮೇಲೆ ಹಲ್ಲೆ ಆಗಿರೋದ್ರ ಬಗ್ಗೆ ಅವರ ತಾಯಿ ಸವಿತಾರವರು ಮೊದಲ ಬಾರಿಗೆ ಮಾತನಾಡಿದ್ದು ಬಿಗ್ ಬಾಸ್ನ ಮೇಲೆ ಬೇಸರವನ್ನ ಹೊರಹಾಕಿದ್ದಾರೆ. ಅಸಲಿಗೆ ರಿಷಾ ಗೌಡರವರು ಗಿಲ್ಲಿಯನ್ನ ಹೊಡೆದಿದ್ರೂ ಕೂಡ ಬಿಗ್ ಬಾಸ್ ಯಾಕೆ ಇನ್ನೂ ಅವರನ್ನ ಹೊರಗಡೆ ಕಳಿಸಲಿಲ್ಲ? ಈ ವಿಚಾರದಲ್ಲಿ ಡಬಲ್ ಗೇಮ್ ಮಾಡ್ತಿದ್ದಾರಾ? ಕಳೆದ ಬಾರಿ ಜಗದೀಶ್ನ ತಳ್ಳಿದ್ದಕ್ಕೆ ರಂಜಿತ್ನ ಹೊರಗಡೆ ಕಳಿಸಿದ್ರು. ಆದ್ರೆ ಈ ಬಾರಿ ಗಿಲ್ಲಿಯನ್ನ ಒಂದು ಸಲ ಹೊಡೆದು ಮತ್ತೊಂದು ಸಲ ತಳ್ಳಿದ್ರೂನು ಯಾಕೆ ರಿಷಾ ಗೌಡರನ್ನ ಇನ್ನೂ ಹೊರಗೆ ಕಳಿಸಲಿಲ್ಲ? ಇದ್ರ ಬಗ್ಗೆ ಕಿಚ್ಚ ಸುದೀಪ್ ರವರು ಹೇಳಿದ್ದಾದ್ರೂ ಏನು ಅಂತ ನೋಡುವ ಮುನ್ನ ಗಿಲ್ಲಿ ಮೇಲೆ ರಿಷಾ ಗೌಡರವರು ಹಲ್ಲೆ ಮಾಡಿದ್ದು ತಪ್ಪು ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಮೆಚ್ಯೂರಿಟಿ ಇಲ್ಲದಿರುವಂತಹ ಈ ಚೈಲ್ಡ್ ರಿಷಾ ಗೌಡರನ್ನ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಮಾಡಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ತಪ್ಪದೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ ಅನ್ನು ಜನರು ನೋಡ್ತಾ ಇರೋದೇ ಗಿಲ್ಲಿಯ ಎಂಟರ್ಟೈನ್ಮೆಂಟ್ ಇಂದ. ನೀವು ನೂರು ಜನರನ್ನ ಕೇಳಿ ನೋಡಿ ಆಚೆ, ಅದರಲ್ಲಿ ತೊಂಬತ್ತು ಜನರು ಗಿಲ್ಲಿನ ಹೊಗಳ್ತಾರೆ. ಆದ್ರೆ ಬಿಗ್ ಬಾಸ್ ಒಳಗಡೆ ಇರುವ ಅಶ್ವಿನಿ ಗೌಡ ಮತ್ತು ಈ ರಿಷಾ ಗೌಡ ಬೇಕಂತಲೇ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಗಿಲ್ಲಿನ ಟಾರ್ಗೆಟ್ ಮಾಡಿದ್ರೆ ನಾವು ಹೈಲೈಟ್ ಆಗ್ತೀವಿ, ಫಿನಾಲೆವರೆಗೂ ಬಂದ್ಬಿಡ್ತೀವಿ ಅನ್ನುವಂತಹ ಭ್ರಮೇಲಿ ಇದ್ದಾರೆ. ಈ ರಿಷಾ ಗೌಡ ಬಿಗ್ ಬಾಸ್ ಒಳಗೆ ಬಂದಾಗ ನಾನು ಅದನ್ನ ಕಿದ್ದಬಾಕ್ಬಿಡ್ತೀನಿ, ಇದನ್ನ ಮಾಡ್ಬಿಡ್ತೀನಿ ಅಂತೆಲ್ಲ ಬರೀ ಬಿಲ್ಡಪ್ ಕೊಡ್ತಿದ್ರು. ಆದ್ರೆ ಬಿಗ್ ಬಾಸ್ ಮನೆಗೆ ಬಂದಾಗಿನಿಂದ ಒಂದೇ ಒಂದು ಟಾಸ್ಕ್ ಕೂಡ ಗೆದ್ದಿಲ್ಲ, ಮನೆ ಕೆಲ್ಸಾನೂ ಮಾಡೋದಿಲ್ಲ. ಕಂಟೆಂಟ್ ಕೊಡಬೇಕು ಅಂತ ಕಿರ್ಚಾಡೋದು, ಚೀರಾಡೋದೇ ಒಂದು ದೊಡ್ಡ ಕಂಟೆಂಟ್ ಅನ್ಕೊಂಡ್ಬಿಟ್ಟಿದ್ದಾಳೆ. ಬಂದಾಗಿನಿಂದ ಪ್ರತಿಯೊಬ್ಬರ ಮೇಲೂ ಕೂಡ ಜಗಳ ಆಡ್ತಿದ್ದಾಳೆ. ಈ ರೀತಿ ಜಗಳ ಆಡಿದ್ರೆ ಬಿಗ್ ಬಾಸ್ ಇವಳನ್ನ ಸೇವ್ ಮಾಡ್ಬಿಡ್ತಾರೆ ಅನ್ನುವ ಭ್ರಮೇಲಿ ಬದುಕ್ತಿದ್ದಾಳೆ. ಅಸಲಿಗೆ ಬಿಗ್ ಬಾಸ್ನಲ್ಲಿ ನಡೆದಿದ್ದೇನೆಂದ್ರೆ, ಗಿಲ್ಲಿಯವರು ಸ್ನಾನಕ್ಕಾಗಿ ತುಂಬಾ ಹೊತ್ತು ವೇಟ್ ಮಾಡ್ತಿರ್ತಾರೆ. ಆದ್ರೆ ಈ ರಿಷಾ ಗೌಡರವರು ಬಕೆಟ್ ಕೊಡದೆ ಬಾಗಿಲು ಹಾಕೊಂಡು ಕಾಲ ಕಳೀತಿರ್ತಾರೆ. ಬಕೆಟ್ ಕೊಡಲಿಲ್ಲ ಅನ್ನುವಂತಹ ಕಾರಣಕ್ಕೆ ಅವಳಿಗೆ ಬುದ್ಧಿ ಕಲಿಸೋಣ ಅಂತ ತಮಾಷೆಗಾಗಿ ಅವಳ ಬಟ್ಟೆಗಳನ್ನೆಲ್ಲ ತಂದು ಒಂದು ಕಡೆ ಗುಡ್ಡೆ ಹಾಕ್ತಾನೆ ಗಿಲ್ಲಿ. ಆಗ ಈ ಅವಿವೇಕಿ ರಿಷಾ ಗೌಡ ಜೋರ್ ಜೋರಾಗಿ ಗಿಲ್ಲಿ ಮೇಲೆ ಕಿರ್ಚಾಡ್ತಾ ಬಂದು ಏಕಾಏಕಿ ಗಿಲ್ಲಿ ಭುಜಕ್ಕೆ ಜೋರಾಗಿ ಹೊಡಿತಾಳೆ. ಆಗ ಇಡೀ ಬಿಗ್ ಬಾಸ್ನ ಮನೆ ಒಂದು ಕ್ಷಣ ಗಾಬರಿಯಿಂದ ನೋಡ್ತಾರೆ. ಆದ್ರೂ ಕೂಡ ರಿಷಾ ಗೌಡ ನಿಲ್ಲಿಸದೆ ಗಿಲ್ಲಿ ಮೇಲೆ ಕಿರ್ಚಾಡ್ತಾನೆ ಸೀದಾ ರೂಮ್ಗೆ ಹೋಗಿ ಗಿಲ್ಲಿ ಬಟ್ಟೆಗಳನ್ನ ಎತ್ಕೊಂಡು ಅದನ್ನ ಸಿಕ್ಕ ಸಿಕ್ಕಾಗೆ ಚಲಾಪಿಲಿ ಮಾಡುತ್ತಾ ಓವರ್ ಆಗಿ ಆಡ್ತಾಳೆ. ಆಗ ಕ್ಯಾಪ್ಟನ್ ಧನೂರವರು ಬಂದು ಯಾಕೆ ಈ ತರ ಮಾಡ್ತಾ ಇದ್ದೀರಾ ಅಂತಾರೆ. ಆದ್ರೂ ಕೂಡ ಹುಚ್ಚುಚ್ಚಾಗಿ ಆಡುತ್ತಾ ಗಿಲ್ಲಿ ಬಟ್ಟೆಗಳನ್ನೆಲ್ಲ ಎಸ್ದಾಡ್ತಾಳೆ.
ಆಗ ಅಶ್ವಿನಿ ಗೌಡ ಬಂದು ಗಿಲ್ಲಿ ಮಾಡ್ದ ಅಂತ ನೀನೂ ಮಾಡಿದ್ರೆ ಇಬ್ರಿಗೂ ಏನ್ ವ್ಯತ್ಯಾಸ ಅಂತ ಕೇಳ್ತಾರೆ. ಆದ್ರೂ ಅಶ್ವಿನಿಯ ಮಾತು ಕೂಡ ಕೇಳಿಸ್ಕೊಳ್ಳದೆ ರಿಷಾ ಗೌಡ ಹಾಫ್ ಮೆಂಟಲ್ ತರ ಆಡ್ತಿದ್ದಾಳೆ. ಆಗ ಗಿಲ್ಲಿ ಬಂದು ಏನ್ ಮಾಡ್ತಿದ್ಯಾ ಅಂತ ಕೇಳಕ್ಕೆ ಬಂದ್ರೆ ಮತ್ತೆ ಗಿಲ್ಲಿಯನ್ನ ತಳ್ಳಿ ಹಲ್ಲೆ ಮಾಡ್ತಾಳೆ. ಆಗ ರಕ್ಷಿತಾ ರಿಷಾ ಮತ್ತು ಗಿಲ್ಲಿ ಮಧ್ಯೆ ಬಂದು ಜಗಳವನ್ನ ನಿಲ್ಲಿಸ್ತಾಳೆ ಮತ್ತು ರಿಷಾ ಗೌಡನ ಹಿಡಿದುಕೊಳ್ತಾಳೆ. ಆದ್ರೂ ಕೂಡ ಈ ರಿಷಾ ಗೌಡಳ ದುರಹಂಕಾರ ಮಾತ್ರ ಕಡಿಮೆ ಆಗಲ್ಲ. ರಿಷಾ ಇದೆಲ್ಲ ಬೇಕಂತಾನೆ ಮಾಡ್ತಿರೋದು. ಯಾಕಂದ್ರೆ ಅವಳಿಗೆ ಗೊತ್ತು ಹೊರಗಡೆ ಜನ ಗಿಲ್ಲಿನ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಅವಳು ಒಳಗಡೆ ಹೋಗದಾಗ್ಲೂ ಕೂಡ ಗಿಲ್ಲಿಗೆ ಜೆನ್ಜಿ ಲವ್ ಹೇಳ್ಕೊಡ್ತೀನಿ ಅಂತೆಲ್ಲ ಹೇಳಿದ್ಲು. ಹಾಡ್ ಬಂದ್ರೆ ಸಾಕು ಗಿಲ್ಲಿ ಜೊತೆ ಡಾನ್ಸ್ ಮಾಡೋದೇನು ಎಲ್ಲವೂ ಮಾಡಿದ್ಲು. ಆದ್ರೆ ಯಾವಾಗ ಅಶ್ವಿನಿ ಗೌಡರ ಗುಂಪಿಗೆ ಸೇರ್ಕೊಂಡ್ಲೋ ಆಗ್ಲಿಂದ ಗಿಲ್ಲಿ ಗುಂಪು ಕಂಡ್ರೇನೆ ಇವಳಿಗೆ ಆಗೋದೇ ಇಲ್ಲ. ಏನಾದ್ರೂ ಒಂದು ಕಿರೀಕ್ ತೆಗಿತಾನೇ ಇರ್ತಾಳೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗ ಮೊದಲು ಧ್ರುವಂತ್ನ ಟಾರ್ಗೆಟ್ ಮಾಡಿದ್ಲು. ಧ್ರುವಂತ್ನ ಮುಖವಾಡವನ್ನ ಕಳಚ್ತೀನಿ ಅಂತೆಲ್ಲ ಹೇಳಿ ಧ್ರುವಂತ್ ಜೊತೆಗೆ ಜೋರ್ ಜೋರಾಗಿ ಕಿರ್ಚಾಡುತ್ತಾ ಜಗಳ ಮಾಡಿದ್ಲು. ಆನಂತರ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಜಾನ್ವಿ ಅವರು ಒಂದು ಟಾಸ್ಕ್ ಸಮಯದಲ್ಲಿ ಹೇಳ್ತಾರೆ, ರಿಷಾರವರು ಚಂದ್ರಪ್ರಭಾರವರ ಜೊತೆ ಡಾನ್ಸ್ ಆಡೋದು, ತಮಾಷೆ ಮಾಡೋದು ನೋಡೋಕೆ ಮುಜುಗರ ಆಗುತ್ತೆ ಅಂತ. ಅಷ್ಟಕ್ಕೆ ಸುದೀಪ್ ರವರು ಇದ್ದರೂ ಕೂಡ ಜೋರ್ ಜೋರಾಗಿ ಕಿರ್ಚಾಡ್ಕೊಂಡು ನಾನು ಎಪಿಸೋಡ್ ಆದ್ಮೇಲೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಬಿಲ್ಡಪ್ ಕೊಟ್ರೋ ಈ ರಿಷಾ ಗೌಡ. ಆದ್ರೆ ಏನನ್ನು ಕೂಡ ಮಾಡ್ಲಿಲ್ಲ. ಆನಂತರ ಗಿಲ್ಲಿ ಜೊತೆಗೆ ಮತ್ತು ರಕ್ಷಿತಾಳ ಜೊತೆಗೂ ಕೂಡ ಜಗಳ ಆಡಿದ್ಲು. ಯಾವಾಗ್ಲೂ ಜಗಳ ಆಡೋದಕ್ಕೆ ಕಾಯ್ತಾ ಇರ್ತಾಳೆ. ಮೊನ್ನೆ ಮತ್ತೆ ಗಿಲ್ಲಿ ಮೇಲೆ ಕೋಪ ಮಾಡ್ಕೊಂಡು ಕಣ್ಣೀರು ಹಾಕಿದ್ಲು. ನೀನ್ ಬಂದ ಹೊಸದ್ರಲ್ಲಿ ನನ್ ಜೊತೆ ಎಷ್ಟ್ ನಗ್ನಗ್ತಾ ಮಾತಾಡ್ಕೊಂಡಿದ್ದೆ, ಆದ್ರೆ ಈಗ ನನ್ ಜೊತೆ ಮಾತಾಡೋದೇ ಇಲ್ಲ ಅಂತ ಗಿಲ್ಲಿನ ತೊಡೆ ಮೇಲೆ ಮಲಗಿಸ್ಕೊಂಡು ನಾಟಕ ಆಡಿದ್ಲು. ಆದ್ರೆ ಇವತ್ ನೋಡಿದ್ರೆ ಮತ್ತೆ ಅದೇ ರಾಗ ಅದೇ ಹಾಡು. ಪ್ರತಿದಿನ ಈ ರಿಷಾ ಗೌಡಾಳ ಜಗಳ ನೋಡಿ ಸಾಕಾಗೋಗಿದೆ. ಅದನ್ನೇ ಸುದೀಪ್ ರವರು ಕೂಡ ಮೊನ್ನೆ ಹೇಳಿದ್ರು, ಹನ್ನೆರಡು ಸೀಸನ್ನಲ್ಲಿ ಇಷ್ಟೊಂದು ಕಿರುಚಾಟ ಚೀರಾಟ ಆಗೇ ಇರ್ಲಿಲ್ಲ, ಜನರಿಗೂ ಕೂಡ ನಿಮ್ಮ ಆಟ ನೋಡಿ ಸಾಕಾಗೋಗಿದೆ. ಇನ್ನು ರಿಷಾ ಗಿಲ್ಲಿನ ಹೊಡೆದಿದ್ದಕ್ಕೆ ಅವಳನ್ನ ಮನೆಯಿಂದ ಆಚೆ ಕಳಿಸಿಲ್ಲ. ಅದೇ ಕಳೆದ ಸೀಸನ್ನಲ್ಲಿ ರಂಜಿತ್ ರವರು ಕೇವಲ ಜಗದೀಶ್ರನ್ನ ತಳ್ಳಿದ ಒಂದೇ ಒಂದು ಕಾರಣಕ್ಕೆ ಆಚೆ ಕಳಿಸ್ಬಿಟ್ರು. ಅವಾಗ ಒಂದು ನ್ಯಾಯ, ಆದ್ರೆ ಈವಾಗ ಒಂದು ನ್ಯಾಯನ? ಕಳೆದ ಸೀಸನ್ನಲ್ಲಿ ಮತ್ತೊಂದು ಘಟನೆಯಲ್ಲಿ ಭವ್ಯ ಗೌಡರವರು ಕೂಡ ಹನುಮಂತನ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಆಗ್ಲೂ ಕೂಡ ಅವರನ್ನ ಆಚೆ ಕಳಿಸ್ಲಿಲ್ಲ. ಸುದೀಪ್ ರವರೇ ಇದಕ್ಕೆ ಬಿಗ್ ಬಾಸ್ನ ಮೇಲೆ ಬೇಸರವನ್ನ ವ್ಯಕ್ತಪಡಿಸಿದ್ರು.
ಈ ಬಾರಿ ಕೂಡ ಕಿಚ್ಚ ಸುದೀಪ್ ರವರನ್ನ ಗಿಲ್ಲಿಯ ಫ್ಯಾನ್ ಪೇಜ್ಗಳು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ. ಏನ್ ಸರ್, ಗಿಲ್ಲಿನ ಹೊಡೆದ್ರೂ ಕೂಡ ರಿಷಾರನ್ನ ಆಚೆ ಕಳಿಸಿಲ್ಲ, ಇದು ಸರಿನಾ ಅಂತ ಕೇಳ್ತಾನೆ ಇದ್ದಾರೆ. ಅದಕ್ಕೆ ಸುದೀಪ್ ರವರು ಕೂಡ ಈ ರೀತಿ ಪ್ರತಿಕ್ರಿಯಿಸಿದ್ದಾರೆ. ನನಗೆ ನಿಮ್ಮ ಕಾಳಜಿ ಮತ್ತು ಸಂಕಟ ಅರ್ಥ ಆಗ್ತಿದೆ. ನಾನು ಬಿಗ್ ಬಾಸ್ನ ನಿರೂಪಕ ಮಾತ್ರ. ಒಬ್ರನ್ನ ಆಚೆ ಕಳಿಸೋದು, ಒಳಗಡೆ ಕರ್ಕೊಳ್ಳೋದು ಯಾವುದು ಕೂಡ ನನ್ನ ಕೈಯಲ್ಲಿ ಇಲ್ಲ, ಇರೋದು ಇಲ್ಲ. ಬಿಗ್ ಬಾಸ್ಗೆ ಅದರದ್ದೇ ಆದ ರೂಲ್ಸ್ಗಳು ಇವೆ. ಬಿಗ್ ಬಾಸ್ ಏನ್ ನಿರ್ಧಾರ ತಗೊಳ್ತಾರೋ ಕಾದು ನೋಡೋಣ. ಮತ್ತೊಂದು ಕಡೆ ಗಿಲ್ಲಿರವರ ತಾಯಿ ಕೂಡ ಟಿವಿ ಸಂದರ್ಶನಕ್ಕೆ ಇಂಟರ್ವ್ಯೂ ಕೊಟ್ಟಾಗ ರಿಷಾ ಗೌಡ ಗಿಲ್ಲಿನ ಹೊಡೆದಿದ್ದಕ್ಕೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಗಿಲ್ಲಿ ನಮ್ಮ ಮನೇಲಿದ್ದಾಗ್ಲೂ ಅಷ್ಟೇ ಎಲ್ರನ್ನ ತಮಾಷೆ ಮಾಡ್ತಾ ತರಲೆ ಮಾಡ್ತಿರ್ತಾನೆ. ಅದೇ ರೀತಿ ಬಿಗ್ ಬಾಸ್ನಲ್ಲೂ ಕೂಡ ಇದ್ದಾನೆ. ಆದ್ರೆ ರಿಷಾ ಅವರು ಗಿಲ್ಲಿಯನ್ನ ಹೊಡೆದಿದ್ದು ತಪ್ಪು. ಅದೇ ಒಂದು ಹುಡುಗ ಮತ್ತೊಂದು ಹುಡುಗನನ್ನ ಹೊಡೆದ್ರೆ ಆಚೆ ಕಳಿಸ್ಬಿಡ್ತಾರೆ. ಆದ್ರೆ ಒಂದು ಹುಡುಗಿ ಹುಡುಗನನ್ನ ಹೊಡೆದ್ರೆ ಯಾವುದೇ ಶಿಕ್ಷೆಯನ್ನ ಕೊಡೋದಿಲ್ಲ. ಒಂದು ವೇಳೆ ನನ್ನ ಮಗಾನೇ ಆ ರಿಷಾ ಗೌಡ ಮೇಲೆ ತಮಾಷೆಗೆ ಅಂತಾನೆ ಕೈ ಮಾಡಿದ್ರೆ ಬಿಡ್ತಿದ್ರಾ? ಇದು ಯಾವ ನ್ಯಾಯ ಸ್ವಾಮಿ? ನೋಡೋಣ, ಶನಿವಾರ ಸುದೀಪ್ ಸರ್ ಏನ್ ಹೇಳ್ತಾರೋ ಅದಕ್ಕೆ ನಾನು ಕಾಯ್ತೀನಿ. ಅವರು ಒಳ್ಳೆ ತೀರ್ಪನ್ನೇ ಕೊಡ್ತಾರೆ ಅಂತ ನಾನ್ ನಂಬಿದ್ದೀನಿ ಅಂತ ಗಿಲ್ಲಿ ಅವರ ತಾಯಿ ಸವಿತಾರವರು ಹೇಳಿದ್ದಾರೆ. ಇನ್ನು ರಿಷಾ ಗೌಡ ಗಿಲ್ಲಿಯನ್ನ ಟಾರ್ಗೆಟ್ ಮಾಡಿದಕ್ಕೆ ಬಿಗ್ ಬಾಸ್ನ ಅನೇಕ ಸದಸ್ಯರು ರಿಷಾ ಗೌಡರನ್ನು ಮಸಿ ಬಳೆದು ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಅದರಲ್ಲೂ ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುವಂತಹ ರಘುರವರು ಸರಿಯಾಗಿ ಉಗ್ದಿದ್ದಾರೆ. ನಾನು ಮನೇಲಿ ರಾಕ್ಷಸನಂತೆ ಇರ್ತೀನಿ, ಬಟ್ಟೆನೇ ಹಾಕೋದಿಲ್ಲ, ಹಾಗಂತ ಬಿಗ್ ಬಾಸ್ನಲ್ಲೂ ಕೂಡ ಹಾಗೆ ಇರೋಕ್ಕಾಗೋದಿಲ್ಲ, ಇಡೀ ಕರ್ನಾಟಕ ಜನತೆ ನಮ್ಮನ್ನ ನೋಡ್ತಿರ್ತಾರೆ ಎಂದು ಮಸಿ ಬಳೆದು ಬುದ್ಧಿ ಹೇಳಿದ್ದಾರೆ. ಇನ್ನು ಗಿಲ್ಲಿ ಕೂಡ ನಿನ್ನ ಮುಖವಾಡ ಕಳಚಿ ಬಿದ್ದಿದೆ, ಇಡೀ ಕರ್ನಾಟಕವೇ ನೋಡ್ತಿದೆ ಅಂತ ರಿಷಾ ಗೌಡಗೆ ಬುದ್ಧಿ ಹೇಳಿದ್ದಾರೆ. ಈ Risha Gowda national level running champion ಅಂತ ಹೇಳ್ಕೊಂಡು ಮನೆಯೊಳಗೆ ಬಂದ್ಲು. ಆದ್ರೆ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲೂ ಕೂಡ ಸೋತ್ಲು. ಕಬಡ್ಡಿ ಟಾಸ್ಕ್ನಲ್ಲಿ ಪಾರ್ಟಿಸಿಪೇಟೇ ಮಾಡಲಿಲ್ಲ. ಬಿಗ್ ಬಾಸ್ ಕಾಲೇಜ್ನಲ್ಲಿ ಕೂಡ ಡಾನ್ಸ್ ಕಾಂಪಿಟೇಷನ್ನಲ್ಲೂ ಸರಿಯಾಗಿ ಡಾನ್ಸನ್ನು ಕೂಡ ಮಾಡಲಿಲ್ಲ. ಟಾಸ್ಕ್ಗಳು ಬಿಟ್ಬಿಡಿ, ಮನೆಯ ಕೆಲಸ ಯಾವುದು ಕೂಡ ಬರೋದಿಲ್ಲ. ಒಂದು ಪಾತ್ರೆ ತೊಳೆಯೋಕ್ ಬರೋದಿಲ್ಲ, ಒಂದು ಅಡಿಗೆ ಮಾಡೋಕ್ಕಂತೂ ಬರೋದೇ ಇಲ್ಲ. ಏನ್ ಕೇಳಿದ್ರು ನಮ್ಮ ಮನೇಲಿ ನಾನು ಯಾವುದೇ ರೀತಿಯ ಕೆಲಸವನ್ನ ಮಾಡ್ತಿರ್ಲಿಲ್ಲ, ಒಳ್ಳೆ ಮೈಸೂರು ಮಹಾರಾಣಿ ಅನ್ನೋ ಫೀಲ್ ತುಂಬಾನೇ ಇದೆ ಈ ರಿಷಾ ಗೌಡಗೆ. ಒಟ್ನಲ್ಲಿ ಬಿಗ್ ಬಾಸ್ಗೆ ಬಂದ ಮೇಲೆ ಈ ರಿಷಾ ಗೌಡ ಹಾಳಾಗೋಕೆ ಅಶ್ವಿನಿ ಗೌಡನೇ ಕಾರಣ. ಹಾಳ್ ಮಾಡುವಷ್ಟು ದೊಡ್ಡ ಕೆಪಾಸಿಟಿ ಇದೆ ಈ ಅಶ್ವಿನಿ ಗೌಡಗೆ. ಮ್ಯಾನಿಪುಲೇಟರ್ ಅಂತಾನೆ ಹೇಳ್ಬೋದು. ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಜೊತೆಗೆ ಕೂತ್ಕೊಂಡು ರಿಷಾ ಹೇಳ್ತಾರೆ, ಈ ಗಿಲ್ಲಿಗೆ ಜನ ಬೆಂಬಲ ಹೊರಗಡೆ ತುಂಬಾನೇ ಇದೆ, ಆದ್ರೆ ಇವನು ಕಪ್ ಒಡೆಯೋಕೆ ಸಾಧ್ಯನೇ ಇಲ್ಲ, ಅದು ಅವನ ಹಣೆಯಲ್ಲಿ ಕೂಡ ಬರ್ದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಈ ಬಾರಿಯ ಕಪ್ ಒಡೆಯೋದೇ ಗಿಲ್ಲಿ ಅಂತ ಜನ ಇವಳಿಗೆ ತೋರ್ಸೇ ತೋರಿಸ್ತಾರೆ. ನಿಮ್ಗೇನನ್ನಿಸ್ತು? ಈ ರಿಷಾ ಗೌಡನ ಅಶ್ವಿನಿ ಗೌಡ ಮ್ಯಾನಿಪುಲೇಟ್ ಮಾಡ್ತಿದ್ದಾರಾ ಅಥವಾ ಈ ರಿಷಾ ಗೌಡಳ ಅಸಲಿ ಮುಖವಾಡ ಈಗ ಕಳಚಿ ಬಿದ್ದಿದ್ಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.